ಕರ್ನಾಟಕ ಶೋಷಿತ ಸಮುದಾಯಗಳ ಮಹಾ ಒಕ್ಕೂಟ ಹಾಗೂ ಕರ್ನಾಟಕ ರಾಜ್ಯ ಹಿಂದುಳಿದ ಜಾತಿಗಳ ಒಕ್ಕೂಟ ಯಾದಗಿರಿ ಜಿಲ್ಲಾ ಘಟಕ ಅಹಿಂದ ಜನನಾಯಕ ಮುಖ್ಯಮಂತ್ರಿಗಳಾದ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯನವರ ವಿರುದ್ಧ ಜೆಡಿಎಸ್ ಬಿಜೆಪಿನವರು ಮಾಡುತ್ತಿರುವ ಷಡ್ಯಂತ್ರವನ್ನು ಖಂಡಿಸಿ ಯಾದಗಿರಿ ನಗರ ಸುಭಾಷ್ ಚಂದ್ರ ಬೋಸ್ ವೃತ್ತದಿಂದ ಜಿಲ್ಲಾಧಿಕಾರಿ ಕಚೇರಿವರೆಗೆ ಬೃಹತ್ ಪ್ರತಿಭಟನೆ. ಕಾಂಗ್ರೆಸ್ ಪಕ್ಷದ ವತಿಯಿಂದ ಸಾಮೂಹಿಕ ಸಂಘಟನೆಗಳ ವತಿಯಿಂದ ಮೆರವಣಿಗೆ ಮಾಡಲಾಯಿತು. ನಂತರ ಜಿಲ್ಲಾಧಿಕಾರಿ ಕಾರ್ಯಾಲಯದಲ್ಲಿ ಬೃಹತ್ ಪ್ರತಿಭಟಿಸಿ ಮನವಿ ಪತ್ರ ಸಲ್ಲಿಸಲಾಯಿತು.
ತೋರಿಸ್ತೀರಲ್ಲ, ನೀವು ಒಟ್ಟಿಗೆ ಏನ್ ತಿಂತಿದ್ದೀರ ಅನ್ನೋ ನಮ್ಮ ಪ್ರಶ್ನೆ. ಬಂಧುಗಳು, ಸಿದ್ದರಾಮಯ್ಯವರ ಒಂದು ವ್ಯಕ್ತಿಯಲ್ಲ, ಈ ರಾಜ್ಯದ ಒಂದು ಶಕ್ತಿ. ಅಂತ ಶಕ್ತಿಯಾಗಿರ್ತಕ್ಕಂಥ ಜೇನು ಗೂಡಿಗೆ ಕೈ ಹಾಕಿ ಇವತ್ತು ನಿಮ್ಮ ಮಾನ ಅಭಿಮಾನವನ್ನು ಇವತ್ತು ಮೂರ್ಪಾಲಾಗಿಕೊಳ್ತಾ ಇದ್ದೀರಿ. ಇದು ಕೇವಲ ಶಾಂಪಲ್ ಇದೆ, ಮುಂದೆ ಅಭಿ ಪಿಕ್ಚರ್ ಬಾಕಿ ಇರುವ ಹಾಗೆ ನೀವೇನು ಆರೋಪ ಮಾಡ್ತಿದ್ದೀರಿ. ಮಾನವ ಮರ್ಯಾದೆಯಿಂದ ಆರೋಪವನ್ನು ಹಿಂತೆಗೆದುಕೊಂಡು ಸಿದ್ದರಾಮಯ್ಯನವರಿಗೆ ಯಾರ ಕಪ್ಪು ಚುಕ್ಕಿ ತರಲಾಗಿ ನಿಮ್ಮ ಹೋರಾಟಗಳನ್ನು ಅದನ್ನು ಬಿಟ್ಟು ಸುಳ್ಳು ಆರೋಪ ಮಾಡುವವರು ಅಧಿಕಾರಕ್ಕೆ ಹೋಗುತ್ತ.
ಈ ಸಂದರ್ಭದಲ್ಲಿ ಅನೇಕ ಸಂಘಟನೆ ಜಿಲ್ಲಾಧ್ಯಕ್ಷರು, ಮುಖಂಡರುಗಳು, ಪಕ್ಷದ ಮುಂಚೂಣಿ ಘಟಕದ ಅಧ್ಯಕ್ಷರು, ಯುವ ಮುಖಂಡರು, ಯಾದಗಿರಿ ಜಿಲ್ಲೆಯ ಎಲ್ಲ ತಾಲೂಕು ಸಹಸ್ರಾರು ಜನರು ಪ್ರತಿಭಟನೆಯಲ್ಲಿ ಭಾಗಿಯಾಗಿದ್ದರು.